ಕೊಪ್ಪಳದಲ್ಲಿ ಗಣಿಗಾರಿಕೆ ಜಟಾಪಟಿ ನಡೀತಾ ಇದೆ. ಆಡಳಿತ ಪಕ್ಷದ ಶಾಸಕ ಹಾಗೇನೆ ಸಂಸದರಿಂದಲೇ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಅಂದ್ರೆ ತಮ್ಮದೇ ಸರ್ಕಾರದ ಗಣಿ ನೀತಿ ವಿರುದ್ಧ ಜನಪ್ರತಿನಿಧಿಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಲ್ದೋಟಾ ಕಂಪನಿ ವಿರುದ್ಧ MLA ಹಾಗೇನೆ MP ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹಿಟ್ನಾಳ್ ಸಹೋದರರ ಜೊತೆ ಜನಾರ್ದನ್ ರೆಡ್ಡಿ ಕೂಡ ಪಾಲ್ಗೊಂಡಿದ್ದಾರೆ ಅಂತ ಆರೋಪ ಇದೆ. ಬಲ್ದೋಟಾ ಕಂಪನಿ ವಿರುದ್ಧ ಜನಪ್ರತಿನಿಧಿಗಳು ಬೀದಿಗಿಳಿದಿದ್ದಾರೆ. ಅವತ್ತು ರೆಡ್ಡಿ ಗಣಿಗಾರಿಕೆ ವಿರುದ್ಧ ಸಿದ್ದರಾಮಯ್ಯ ಬಳ್ಳಾರಿಗೆ ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಏರಿದ್ರು. ಇವತ್ತು ಸಿದ್ದರಾಮಯ್ಯ ಗಣಿನೀತಿ ವಿರುದ್ಧ ರೆಡ್ಡಿ ಪ್ರತಿಭಟನೆಗಿಳಿದಿದ್ದಾರೆ. ರೆಡ್ಡಿ ಜೊತೆ ಸರ್ಕಾರಕ್ಕೆ ಧಿಕ್ಕಾರವನ್ನ ಹಾಕ್ತಾ ಇದ್ದಾರೆ ಹಿಟ್ನಾಳ್ ಸಹೋದರರು. ಈಗ ಬೀದಿಗಿಳಿದಿದ್ದಾರೆ ಜನಪ್ರತಿನಿಧಿಗಳು. ಕಾರಣ ಕೊಪ್ಪಳದಲ್ಲಿ ಆಗ್ತಿರುವಂತ ಗಣಿಗಾರಿಕೆಯ ಜಟಾಪಟಿ ಜೊತೆಗೆ ಸರ್ಕಾರದ ಗಣಿ ನೀತಿ ವಿರುದ್ಧ ನೂರಾರು ಸಂಖ್ಯೆಯಲ್ಲಿ ಬೇರೆ ಬೇರೆ ಸಂಘಟನೆಯವರ ಜೊತೆಗೆ ಜನಪ್ರತಿನಿಧಿಗಳು ಅಂದ್ರೆ MLAಗಳು, MPಗಳು ಕೂಡ ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇನ್ವೆಸ್ಟ್ ಕರ್ನಾಟಕ ಒಡಂಬಡಿಕೆ ಹಿನ್ನೆಲೆಯಲ್ಲಿ ಕೊಪ್ಪಳದಲ್ಲಿ ಗಣಿಗಾರಿಕೆಗೆ ಅಂದ್ರೆ ಸ್ಪಾಂಜ್ ಐರನ್ ಗಣಿಗಾರಿಕೆಗೆ ಬಲ್ದೋಟಾ ಕಂಪನಿ ಜೊತೆಗೆ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು. ಇದೀಗ ಗವಿಮಠದ ಶ್ರೀಗಳ ನೇತೃತ್ವದಲ್ಲಿ ಗಣಿಗಾರಿಕೆಗೆ ತೀವ್ರ ರೀತಿಯಲ್ಲಿ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಈ ಜಟಾಪಟಿ ಸಾಕಷ್ಟು ತಿಂಗಳಿಂದ ನಡೀತಾ ಇದೆ. ಮತ್ತೆ ಇನ್ವೆಸ್ಟ್ ಕರ್ನಾಟಕ ಒಡಂಬಡಿಕೆಯಲ್ಲಿ ಇದಕ್ಕೆ ಸಹಿಯನ್ನ ಮಾಡಿರುವಂತ ಹಿನ್ನೆಲೆಯಲ್ಲಿ ಇದೀಗ ಹೋರಾಟ ತೀವ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಗವಿಮಠದ ಶ್ರೀಗಳು ಈ ವಿಷಯವಾಗಿ ಕರೆಯನ್ನ ಮಾಡಿದ್ದಾರೆ. ಗಣಿಗಾರಿಕೆಗೆ ಅವಕಾಶವನ್ನ ಕೊಡಬಾರ್ದು ಅಂತ ಹೇಳಿ ಆಗ್ರಹವನ್ನ ಮಾಡಿದ್ದಾರೆ. ಸದ್ಯಕ್ಕೆ ಅಸಹಾಯಕ ಪರಿಸ್ಥಿತಿಯಲ್ಲಿ ಈ ವಿಷಯವಾಗಿ ಸಿಎಂ ಸಿದ್ದರಾಮಯ್ಯ ಇದ್ದಾರೆ. ಒಂದ್ ಕಡೆ ಗಣಿಗಾರಿಕೆಗೆ ಸ್ವಪಕ್ಷೀಯರಿಂದಲೇ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಮತ್ತೊಂದ್ ಕಡೆ ಇದನ್ನೇನಾದ್ರೂ ಕ್ಯಾನ್ಸಲ್ ಮಾಡ್ಬಿಟ್ರೆ ಬಂಡವಾಳ ಹೂಡಿಕೆ ಮೇಲೆ ನಕಾರಾತ್ಮಕವಾಗಿ ಪರಿಣಾಮ ಬೀರುತ್ತೆ. ಇನ್ವೆಸ್ಟ್ ಕರ್ನಾಟಕ ಹೂಡಿಕೆದಾರರ ಮೇಲೆ ಆತಂಕದ ಕಾರ್ಮೋಡ ಕವಿದ್ಬಿಟ್ಟಿದೆ. ಭವಿಷ್ಯದಲ್ಲೂ ಕೂಡ ಬಂಡವಾಳ ಹೂಡಿಕೆಗೆ ಪೆಟ್ಟು ಬೀಳುವಂತ ಆತಂಕ ಇದೆ. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಸಿದ್ದರಾಮಯ್ಯ ಅವರು ಕೂಡ ಸಿಲುಕಿದ್ದಾರೆ. ಹಿಟ್ನಾಳ್ ಬ್ರದರ್ಸ್ ಹಾಗೇನೆ ರೆಡ್ಡಿಗೆ ದಿಢೀರಂತ ಪರಿಸರ ಪ್ರೇಮ ಹೆಂಗ್ ಬಂತು? ಯಾಕಂದ್ರೆ ಹಿಟ್ನಾಳ್ ಬ್ರದರ್ಸ್ ಮೇಲೂ ಅಷ್ಟೇ, ಜೊತೆಗೆ ಜನಾರ್ದನ್ ರೆಡ್ಡಿ ಮೇಲೂ ಈ ಹಿಂದೆ ಗಣಿಗಾರಿಕೆಯ ಬಹುದೊಡ್ಡ ಆರೋಪಗಳು ಕೇಳಿಬಂದಿತ್ತು. ಈಗ ದಿಢೀರಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನೆಗೆ ಅಂತ ಹೇಳಿ ವೈಯಕ್ತಿಕ ಕಾರಣಗಳದ್ದು ನೆಪ ಅಂತ ಹೇಳಿ ಚರ್ಚೆಗಳಾಗ್ತಾ ಇದೆ. ರೆಡ್ಡಿ ಬಲ್ದೋಟ ವ್ಯಾವಹಾರಿಕ ಜಟಾಪಟಿ ಇದು ಅಂತ ಹೇಳಿ ಚರ್ಚೆಗಳು ನಡೀತಾ ಇದೆ. ಹಿಟ್ನಾಳ್ ಬ್ರದರ್ಸ್ ವಿರುದ್ಧನೂ ಕೂಡ ವೈಯಕ್ತಿಕ ಹಿನ್ನೆಲೆ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಸಿಎಂ ಆಪ್ತ ವಲಯದಲ್ಲಿದ್ದೆ ಪ್ರತಿಭಟನೆಗೆ ಇಳಿದಿರೋದು ಕೂಡ ಸಹಜವಾಗಿ ರಾಜಕೀಯ ವಲಯದಲ್ಲೂ ಕೂಡ ಸಿಕ್ಕಾಪಟ್ಟೆ ಚರ್ಚೆಯನ್ನ ಹುಟ್ಟುಹಾಕಿದೆ.
ಇನ್ನು ಹಿಟ್ನಾಳ್ ಸಹೋದರರ ಮೇಲೆ ಸಿದ್ದರಾಮಯ್ಯ ಸಿಟ್ಟಾಗಿದ್ದಾರೆ. ಇನ್ವೆಸ್ಟ್ ಕರ್ನಾಟಕದಲ್ಲಿ ಬಲ್ದೋಟಾ ಕಂಪನಿ ಒಡಂಬಡಿಕೆಯನ್ನ ಮಾಡಿದೆ. 50,000 ಕೋಟಿ ಬಂಡವಾಳ ಹೂಡಿಕೆಗೆ ಒಪ್ಪಂದ ಆಗಿದೆ. ಸ್ಪಾಂಜ್ ಐರನ್ಗಾಗಿ ಗಣಿಗಾರಿಕೆಗೆ ಬಲ್ದೋಟಾ ಕಂಪನಿ ಮುಂದೆ ಬಂದಿದೆ. ಪಕ್ಕದ ಬಳ್ಳಾರಿ ಬಳಿಯಲ್ಲಿ ಜಿಂದಾಲ್ ಗಣಿಗಾರಿಕೆ ನಡೀತಾ ಇದೆ. ಬಳ್ಳಾರಿಯಲ್ಲಿ ಇಲ್ಲದ ಸಮಸ್ಯೆ ಕೊಪ್ಪಳದಲ್ಲಿ ಹೆಂಗ್ ಪ್ರತ್ಯಕ್ಷ ಆಯ್ತು ಅಂತ ಹೇಳಿ ಈಗ ಚರ್ಚೆಗಳಾಗ್ತಾ ಇದೆ. ಆಡಳಿತ ಪಕ್ಷದ ಸದಸ್ಯರಿಂದಲೇ ಹೂಡಿಕೆಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಹೋರಾಟದ ನೇತೃತ್ವವನ್ನ ವಹಿಸಿರೋದು ಗವಿಮಠದ ಶ್ರೀಗಳು. ಗಣಿಗಾರಿಕೆಗೆ ಬ್ರೇಕ್ ಹಾಕಬೇಕು ಸರ್ಕಾರ ಅಂತೇಳಿ ಶ್ರೀಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವ್ರಿಗೆ ಕರೆ ಮಾಡಿ ಮನವಿಯನ್ನ ಮಾಡಿದ್ದಾರೆ. ಇದೀಗ ಸ್ವಪಕ್ಷೀಯರು ಕೂಡ ಗಣಿಗಾರಿಕೆಗೆ ತೀವ್ರ ರೀತಿಯಲ್ಲಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬ್ರೇಕ್ ಹಾಕಬೇಕು ಅಂತ ಕೇಳ್ತಾ ಇರೋದ್ರಿಂದ ಸಹಜವಾಗಿ ಬಂಡವಾಳ ಹೂಡಿಕೆಯ ಮೇಲೆ ಒಂದು ಕರಿ ಛಾಯೆ ಬಿದ್ದಿದೆ. ಈಗ ಇದನ್ನ ವಾಪಸ್ ಪಡ್ಕೊಂಡ್ರೆ ನೆಕ್ಸ್ಟ್ ಇನ್ವೆಸ್ಟ್ ಕರ್ನಾಟಕದಲ್ಲಿ ಬಂಡವಾಳ ಹೂಡೋರು ಮತ್ ಮನಸ್ಸು ಮಾಡ್ತಾರಾ ಇಲ್ವಾ, ಇಂಥದ್ದೆಲ್ಲ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಎಂ ಇದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣಪ್ಪ ಬಾಚಲಾಪುರ. ಶರಣಪ್ಪ ಬಾಚಲಾಪುರ, ಸರ್ಕಾರದ ಸಂದಿಗ್ಧ ಪರಿಸ್ಥಿತಿ, ಈಗ ಸಾವಿರಾರು ಕೋಟಿ ಬಂಡವಾಳ ಹೂಡಿಕೆಗೆ ಒಡಂಬಡಿಕೆ ಆಗಿದೆ. ಇವಾಗ ನೋಡಿದ್ರೆ ಗಣಿಗಾರಿಕೆ ಬೇಡ ಅಂತೇಳಿ ಸ್ವಪಕ್ಷೀಯರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಆಶ್ಚರ್ಯಕರ ಸಂಗತಿ ಅಂತಂದ್ರೆ ಪರಿಸರ ಕಾಳಜಿ ದಿಢೀರಂತ ಹಿಟ್ನಾಳ್ ಬ್ರದರ್ಸ್ ಮತ್ತೆ ರೆಡ್ಡಿ ಅವ್ರಿಗೆ ಬಂದಿರೋದು. ಸೊ ಈಗ ಶ್ರೀಗಳ ನೇತೃತ್ವದಲ್ಲಿ ಹೋರಾಟ ಹೆಂಗ್ ಸಾಗ್ತಾ ಇದೆ?
ಶರ್ಮಿತಾ, ಇದು ಮುಖ್ಯವಾಗಿ ಏನು ಕೊಪ್ಪಳ ನಗರದಲ್ಲಿ ಇನ್ನು ಹತ್ತಿರದಲ್ಲೇ ಒಂದು ಬೃಹತ್ತಾದ ಕಾರ್ಖಾನೆ ಆರಂಭ ಆಗ್ತಾ ಇದೆ, ಉಕ್ಕು ಕಾರ್ಖಾನೆ. ಇದನ್ನ ಗಣಿಗಾರಿಕೆಯನ್ನ ಮಣ್ಣನ್ನು ತಂದು ಇಲ್ಲಿ ಉಕ್ಕು ಕಾರ್ಖಾನೆ ಆರಂಭಿಸ್ತಾರೆ. ಇದಕ್ಕಾಗಿ ಒಂದು ಹೋರಾಟ. ಈಗ ಇದು ಜನಾಂದೋಲನ ರೀತಿಯಲ್ಲಿ ನಡೀತಾ ಇರೋ ಕಾರಣಕ್ಕಾಗಿ ಈಗ ಹಿಟ್ನಾಳ್ ಬರುತ್ತೆ ಏನು ಸರ್ಕಾರದಿಂದ 54,000 ರೂಪಾಯಿ ಕೋಟಿಗೆ ಇತ್ತೀಚಿನ ಜಿಮ್ನಲ್ಲಿ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ರೆ ಒಪ್ಪಿಗೆ ಕೊಟ್ಟ ನಂತರ ಸಹ ಈಗ ಸರ್ಕಾರ ಅದನ್ನ ವಿರೋಧ ಮತ್ತು ಜನರ ಅಭಿಪ್ರಾಯಕ್ಕೆ ಈಗಾಗಲೇ ಸಹ ಏನು ಜನಪ್ರತಿನಿಧಿಗಳು ಸಹ ಇದಕ್ಕೆ ಭಾಗಿಯಾಗಿದ್ದಾರೆ. ಜೊತೆಗೆ ಅದರಲ್ಲಿ ರಾಜಶೇಖರ್ ಹಿಟ್ನಾಳ್ ಆಗಿರ್ಬೋದು ಅಥವಾ ರಾಜೇಂದ್ರ ಹಿಟ್ನಾಳ್ ಆಗಿರ್ಬೋದು ಮತ್ತು ಜನರ ಜೊತೆಗೆ ಈಗ ಈ ಹೋರಾಟದಲ್ಲಿ ಮುಖ್ಯವಾಗಿ ಗವಿಸಿದ್ದೇಶ್ವರ ಸ್ವಾಮಿಗಳು ಭಾಗಿಯಾಗಿರ್ಬೋದು. ಇದು ಎಲ್ಲ ಜನಾಂದೋಲನಕ್ಕೆ ಕಾರಣ ಆಗಿರುವ ಕಾರಣಕ್ಕಾಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಹೋರಾಟ ಆಗಿದೆ. ಯಾವುದೇ ಕಾರಣಕ್ಕೂ ಕೊಪ್ಪಳದ ಮಧ್ಯದಲ್ಲಿ ಅಂದ್ರೆ ಸುಮಾರು 1-1.5 ಕಿಲೋಮೀಟರ್ ದೂರದಲ್ಲಿ ಅಂತ ಉಕ್ಕು ಕಾರ್ಖಾನೆ ಬೇಡ ಅನ್ನುವಂತ ಹೋರಾಟಕ್ಕೆ ನಡೆದಿದೆ. ಈ ಹೋರಾಟಕ್ಕೆ ಮುಂದೆ ಏನಾಗ್ತದೆ ಅನ್ನೋದು ನೋಡಬೇಕಾಗಿದೆ ಸರಿ.
ಕಾದ್ ನೋಡೋಣ ಮುಂದಿನ ಬೆಳವಣಿಗೆ. Thank you so much Sharanappa Bachalapura ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಬೀದಿಗಿಳಿದು ಜನಪ್ರತಿನಿಧಿಗಳು ಒಂದ್ ಕಡೆ ಗವಿಮಠದ ಶ್ರೀಗಳು ಈಗ ನೇತೃತ್ವವನ್ನು ವಹಿಸಿ ಜನಾಂದೋಲನವನ್ನ ಮಾಡಲಾಗ್ತಾ ಇದೆ. ಸರ್ಕಾರದ ಗಣಿ ನೀತಿ ವಿರುದ್ಧ ಎಲ್ಲ ಸಂಘಟನೆಯವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಟ್ನಾಳ್ ಸಹೋದರರು, ಇನ್ನೊಂದು ಕಡೆ ಜನಾರ್ದನ್ ರೆಡ್ಡಿ ಪ್ರತಿಭಟನೆಗಿಳಿದಿದ್ದಾರೆ, ಬೀದಿಗಿಳಿದಿದ್ದಾರೆ. ಅದರಲ್ಲೂ ಸ್ವಪಕ್ಷೀಯರೇ ಈ ರೀತಿ ಹೋರಾಟಕ್ಕೆ ಇಳಿದಿರೋದ್ರಿಂದ, ಬೀದಿಗಿಳಿದಿರೋದ್ರಿಂದ ಹಿಟ್ನಾಳ್ ಬ್ರದರ್ಸ್ ಮೇಲೆ ಸಿದ್ದರಾಮಯ್ಯ ಅವರು ಸಿಟ್ಟಾಗಿದ್ದಾರೆ. ಇನ್ನೊಂದ್ ಕಡೆ ಗವಿಮಠದ ಶ್ರೀಗಳು ಸಿದ್ದರಾಮಯ್ಯ ಅವ್ರಿಗೆ ಕರೆ ಮಾಡಿ ಇದನ್ನ ಇಲ್ಲೇ ಕೈ ಬಿಟ್ಬಿಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಈಗ ಈ ಹೋರಾಟದ ಬಿಸಿ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಈಗ ಒಡಂಬಡಿಕೆ ಆಗ್ಬಿಟ್ಟಿದೆ, ಸಾವಿರಾರು ಕೋಟಿ ಒಡಂಬಡಿಕೆ ಆಗಿದೆ ಬಲ್ದೋಟ ಕಂಪನಿ ಜೊತೆಗೆ ಸರ್ಕಾರದ್ದು. ಈಗ ಬಂಡವಾಳ ಹೂಡಿಕೆ ನಿರೀಕ್ಷೆಯಲ್ಲಿ ಸರ್ಕಾರ ಇದೆ. ಈ ಒಪ್ಪಂದ ಆಗಿರೋದ್ರಿಂದ ಇದನ್ನ ಇವಾಗ ಕ್ಯಾನ್ಸಲ್ ಮಾಡಿದ್ರೆ ಮುಂದಿನ ಪರಿಣಾಮಗಳ ಬಗ್ಗೆನೂ ಕೂಡ ಸಿದ್ದರಾಮಯ್ಯ ಅವರಿಗೆ ಚಿಂತೆ ಶುರುವಾಗಿದೆ. ಕಾರಣ, ಮತ್ತೆ ಬಂಡವಾಳ ಹೂಡಿಕೆಗೆ ಸಾಕಷ್ಟು ಕಂಪನಿಗಳೇನಾದ್ರು ಹಿಂದೇಟ್ ಹಾಕ್ಬಿಟ್ರೆ ನೆಕ್ಸ್ಟ್ ಇಂದ, ಸೊ ಈಗ ಒಪ್ಪಂದ ಮಾಡಿಕೊಂಡು ಈ ತರ ಹಿಂದಕ್ಕೆ ಪಡ್ಕೊಳ್ತೀವಿ ಅಂತ ಏನಾದರೂ ಹೇಳ್ಬಿಟ್ರೆ ಸಹಜವಾಗಿ ಈಗ ಬಂಡವಾಳ ಹೂಡಿಕೆ ಕ್ಷೇತ್ರದಲ್ಲಿ ದೊಡ್ಡದೊಂದು ಪೆಟ್ಟು ಕೊಡುವಂತ ಸಂಭವ ಇರುತ್ತದು. ಕರಿನೆರಳಂತೂ ಖಂಡಿತ ಬಿದ್ದೇ ಬೀಳುತ್ತೆ. ಸೊ ಈ ನಿಟ್ಟಲ್ಲಿ ಸಿದ್ದರಾಮಯ್ಯ ಅವರು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈಗ ಸಿಕ್ಕಾಕೊ ಬಿದ್ದಿದ್ದಾರೆ. ಈ ಹಿಂದಿನಿಂದಲೂ ಅಷ್ಟೇ ಕೊಪ್ಪಳದಲ್ಲಿ ಗಣಿಗಾರಿಕೆಗೆ ತೀವ್ರ ರೀತಿಯಲ್ಲಿ ವಿರೋಧಗಳು ವ್ಯಕ್ತವಾಗ್ತಾ ಇತ್ತು. ಆಗಾಗ ಪ್ರತಿಭಟನೆಗಳು ಕೂಡ ನಡೀತಾ ಇದ್ವು. ಬಟ್ ಈಗ ಒಡಂಬಡಿಕೆ ಆದ್ಮೇಲೆ ಇವತ್ತು ಎಸ್ಪೆಷಲಿ ತೀವ್ರ ರೀತಿಯಲ್ಲಿ ಹೋರಾಟವನ್ನ ಮಾಡಲಾಗ್ತಾ ಇದೆ. ಸರ್ಕಾರದ ಗಣಿ ನೀತಿ ವಿರುದ್ಧ ಸ್ವಪಕ್ಷೀಯರೇ ಬೀದಿಗಿಳಿದು, MLAಗಳು MPಗಳು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕೊಪ್ಪಳದಲ್ಲಿ ಕಂಪನಿ ಸ್ಥಾಪನೆಗೆ ಆಕ್ಷೇಪವನ್ನ ಮಾಡಲಾಗ್ತಾ ಇದೆ. ಉಕ್ಕು ಕಾರ್ಖಾನೆಗೆ ಸ್ಥಾಪನೆಗೆ ಎಲ್ಲ ಪ್ಲಾನಿಂಗ್ ಆಗಿದೆ, ಆದ್ರೆ ಇದು ಬೇಡ ಅಂತ ಹೇಳಿ ಜನ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗವಿಮಠದ ಶ್ರೀಗಳು ಇದರ ನೇತೃತ್ವವನ್ನು ವಹಿಸಿದ್ದಾರೆ. ಸಹಜವಾಗಿ ಒಂದಿಷ್ಟು ಸಂಶಯಗಳು ಅಥವಾ ಚರ್ಚೆಗಳು ನಡೀತಿರೋದು. ಬಳ್ಳಾರಿಯಲ್ಲಿ ಇಲ್ಲದ ಸಮಸ್ಯೆ, ಅಲ್ಲಿ ಜಿಂದಾಲ್ ಕಂಪನಿ ಇದೆ, ಅಲ್ಲಿಲ್ಲದಂತ ಸಮಸ್ಯೆ ಕೊಪ್ಪಳದಲ್ಲಿ ಹೆಂಗಾಗುತ್ತೆ? ಕೂಗಳತೆ ದೂರದಲ್ಲಿದೆ ಕೊಪ್ಪಳ. ಮತ್ತೆ ಈ ಹಿಂದೆ ಗಣಿಗಾರಿಕೆಯಲ್ಲಿ ಪಾಲ್ಗೊಂಡಿದ್ದವರೇ, ಅಂದ್ರೆ ಹಿಟ್ನಾಳ್ ಬ್ರದರ್ಸ್ ಇರ್ಬೋದು, ಜನಾರ್ದನ್ ರೆಡ್ಡಿ ಇರ್ಬೋದು, ಅವ್ರು ಇವತ್ತು ಪರಿಸರದ ಬಗ್ಗೆ ಕಾಳಜಿ ಮೆರೀತಾ ಇದ್ದಾರೆ. ದಿಢೀರಂತ ಪರಿಸರ ಪ್ರೇಮ ಬಂದು ಬೀದಿಗಳು ಕೊಪ್ಪಳದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ.